ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಚೆನ್ನೈನ ಜಯನಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಇತ್ತೀಚೆಗೆ ನೇಮಂನಲ್ಲಿ ನಡೆದ ಆನಂದ ಸೋಮ ದೀಕ್ಷಾ ದರ್ಶನದಲ್ಲಿ ಭಾಗವಹಿಸಿದ್ದೆ. ಪ್ರಕ್ರಿಯೆಯ ಸಮಯದಲ್ಲಿ ನಾನು ಅದ್ಭುತವಾದ ಅನುಭವವನ್ನು ಹೊಂದಿದ್ದೇನೆ. ನಾನು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿ. ಅದು ಹನ್ನೆರಡನೇ ತರಗತಿಯಾದ್ದರಿಂದ ನನ್ನ ಶಾಲೆಯು ನಮ್ಮ ಮೇಲೆ ಹೆಚ್ಚಿನ ಒತ್ತಡ ಹೇರುತ್ತಿತ್ತು. ಸಾಮಾನ್ಯವಾಗಿ ನಾನು ಎದ್ದೇಳುವ ಸಮಯ ಬೆಳಿಗ್ಗೆ ಮೂರು ಗಂಟೆ ಮತ್ತು ಮಲಗುವ ಸಮಯ ರಾತ್ರಿ ಹನ್ನೊಂದು ಗಂಟೆಯಾಗಿರುತ್ತಿತ್ತು. ಹೀಗೆ ಪರಿಣಾಮಕಾರಿಯಾಗಿ ನಾನು ಪ್ರತಿ ರಾತ್ರಿ ಕೇವಲ ನಾಲ್ಕು ಗಂಟೆಗಳ ಕಾಲ ನಿದ್ರಿಸುತ್ತಿದ್ದೆ. ಶಾಲೆಯು ನಮಗೆ ನೀಡುತ್ತಿದ್ದ ಮನೆ ಕೆಲಸದ ಹೊರೆಯು ಇದಕ್ಕೆ ಕಾರಣವಾಗಿತ್ತು. ಜೊತೆಗೆ ಬಹಳಷ್ಟು ತರಗತಿಯ ಪರೀಕ್ಷೆಗಳು ನಿರಂತರವಾಗಿ ನಡೆಯುತ್ತಿದ್ದವು. ಇವೆಲ್ಲವೂ ಸೇರಿ ನನಗೆ ಅಪಾರವಾದ ಒತ್ತಡವನ್ನು ಉಂಟುಮಾಡುತ್ತಿತ್ತು. ನನಗೆ ಯಾವಾಗಲೂ ಸಂಪೂರ್ಣವಾಗಿ ಬರಿದಾದ ಭಾವನೆ, ನಿರ್ಜೀವ ಭಾವವಿರುತ್ತಿತ್ತು. ಯೋಚಿಸುವ ಶಕ್ತಿಯೂ ಇರುತ್ತಿರಲಿಲ್ಲ. ಈ ಸ್ಥಿತಿಯಲ್ಲಿಯೇ ನಾನು ಆನಂದ ಸೋಮ ದೀಕ್ಷಾ ದರ್ಶನಕ್ಕೆ ಬಂದಿದ್ದೆ. ಪ್ರಕ್ರಿಯೆಯ ನಂತರ ತಕ್ಷಣವೇ ನಾನು ಸಂಪೂರ್ಣವಾಗಿ ಒತ್ತಡ ಮುಕ್ತನಾದೆ. ನಾನು ಶಕ್ತಿ ಮತ್ತು ತುಂಬ ಸಂತೋಷವನ್ನು ಅನುಭವಿಸಿದೆ ಹಾಗೂ ದೀಕ್ಷೆ ಮತ್ತು ಪ್ರಕ್ರಿಯೆಯ ಸಮಯದಲ್ಲಿ ನನಗೆ ಶಕ್ತಿಶಾಲಿ ಅನುಭವವನ್ನು ಕೂಡ ಅನುಭವಿಸಿದೆ. ಇತ್ತೀಚೆಗೆ ನನಗೆ ಶಾಲೆಯಲ್ಲಿ ಪರೀಕ್ಷೆ ಇತ್ತು. ಬರೆಯುವಾಗ ನಾನು ತಲೆ ಎತ್ತಿ ನನ್ನ ಸುತ್ತಲಿನ ಎಲ್ಲ ವಿದ್ಯಾರ್ಥಿಗಳ ಮುಖಗಳನ್ನು ನೋಡಿದೆ. ಅವರೆಲ್ಲರ ಮುಖಗಳು ಉದ್ವಿಗ್ನತೆ ಮತ್ತು ಒತ್ತಡದಿಂದ ಕೂಡಿದ್ದವು. ನಾನು ಶಾಲೆಗೆ ಪ್ರವೇಶಿಸುತ್ತಿದ್ದಂತೆ ಎಲ್ಲರ ಮುಖಗಳು ಪೇಲವವಾಗಿದ್ದವು ಎನ್ನುವುದು ನನಗೆ ನೆನಪಾಯಿತು. ಅವರೆಲ್ಲರೂ ಭಯಭೀತರಾಗಿದ್ದರು ಮತ್ತು ಒತ್ತಡದಲ್ಲಿದ್ದರು. ಶಿಕ್ಷಕರೂ ಸಹ ಉದ್ವಿಗ್ನರಾಗಿರುವರಂತೆ ಕಾಣುತ್ತಿದ್ದರು. ಇಡೀ ವಾತಾವರಣವು ತುಂಬ ಉದ್ವಿಗ್ನವಾಗಿ ಮತ್ತು ಸಂತೋಷರಹಿತವಾಗಿತ್ತು. ನಾನು ನನ್ನ ಬರವಣಿಗೆಗೆ ವಿರಾಮ ನೀಡಿ ನನ್ನ ಕಣ್ಣುಗಳನ್ನು ಮುಚ್ಚಿ, ಇಲ್ಲಿ ನಾವು ಕೇವಲ ಹನ್ನೆರಡನೇ ತರಗತಿಯಲ್ಲಿದ್ದೇವೆ ಎಂದು ನನ್ನ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಹೇಳಿದೆ. ಮತ್ತು ನಾನು ಹನ್ನೊಂದನೇ ತರಗತಿಯ ಹುಡುಗಿಯರನ್ನು ನೋಡಿದೆ. ಅವರೆಲ್ಲರೂ ಬಹಳ ಒತ್ತಡ ಮತ್ತು ಆತಂಕದಲ್ಲಿದ್ದರು. ನಾನು ಎರಡು ವರ್ಷಗಳ ಹಿಂದೆ ಶಾಲೆಗೆ ಸೇರಿದ್ದೆ ಮತ್ತು ಇಲ್ಲಿಯವರೆಗೆ ಯಾರೂ ನಗುತ್ತಿರುವುದನ್ನು ನಾನು ನೋಡಿರಲಿಲ್ಲ. ಶಾಲೆಯು ನಮ್ಮ ಮೇಲೆ ಇಂತಹ ಒತ್ತಡ ಹೇರುತ್ತಿತ್ತು. ಈಗ ಆಂತರಿಕವಾಗಿ ನಾನು ಬಹಳ ಸಂತೋಷವಾಗಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರಿಂದ ಹಾಗೂ ಪರಂಜ್ಯೋತಿ ದೀಕ್ಷೆಯಿಂದ ನಾನು ಈಗ ತುಂಬ ಆನಂದವಾಗಿದ್ದೇನೆ. ನಾನು ಆಂತರಿಕವಾಗಿಯೂ ಸಹ ಬಹಳ ಉತ್ಸುಕನಾಗಿದ್ದೇನೆ.
ನಂತರ ನಾನು ಶ್ರೀ ಪರಂಜ್ಯೋತಿ ಕಲ್ಕಿಯವರನ್ನು ಶಾಲೆಯಲ್ಲಿ ಎಲ್ಲರಿಗೂ ಈ ಆನಂದದ ಸ್ಥಿತಿಯನ್ನು ವರ್ಗಾಯಿಸಲು ಪ್ರಾರ್ಥಿಸಿದೆ. ಇದರಿಂದ ಅವರೂ ಸಂತೋಷಪಡುತ್ತಾರೆ. ನಾನು ಪ್ರಾರ್ಥಿಸಿ ನನ್ನ ಪರೀಕ್ಷೆಯನ್ನು ಬರೆಯುವುದನ್ನು ಮುಂದುವರಿಸಿದೆ. ನಾನು ಪರೀಕ್ಷಾ ಕೊಠಡಿಯಿಂದ ಹೊರಬಂದಾಗ ನಾನು ನೋಡಿದ ಆಶ್ಚರ್ಯಕರ ಸಂಗತಿಯೆಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮುಖವೂ ಆನಂದದಿಂದ ಕೂಡಿತ್ತು. ಕೆಲವು ವಿದ್ಯಾರ್ಥಿಗಳು ಆಡುತ್ತಿದ್ದರು, ಇತರರು ನಗುತ್ತಿದ್ದರು ಮತ್ತು ಕೆಲವರು ಕಿಲಕಿಲನೆ ನಗುತ್ತಿದ್ದರು. ಪ್ರತಿಯೊಬ್ಬರೂ ಸುತ್ತಮುತ್ತಲಿನವರೆಲ್ಲರೂ ಸಂತೋಷವಾಗಿರುವಂತೆ ಕಾಣುತ್ತಿದ್ದರು. ಶಿಕ್ಷಕರು ಆರಾಮವಾಗಿ ಕಾಣುತ್ತಿದ್ದರು ಮತ್ತು ಹರಟೆ ಹೊಡೆಯುತ್ತಿದ್ದರು, ನಗುತ್ತಿದ್ದರು. ಕಳೆದ ಎರಡು ವರ್ಷಗಳಿಂದ ಶಾಲೆಯಲ್ಲಿ ನಾನು ಈ ದೃಶ್ಯವನ್ನು ಎಂದೂ ನೋಡಿರಲಿಲ್ಲ ಹಾಗೂ ಇಂದು ಅದು ಸಂಭವಿಸಿತ್ತು. ಶ್ರೀ ಪರಂಜ್ಯೋತಿ ಕಲ್ಕಿಯವರು ಮನುಕುಲಕ್ಕೆ ನೀಡಿದ ಇಂತಹ ಮಹಾನ್ ಅನುಗ್ರಹಕ್ಕಾಗಿ ನಾನು ಬೆರಗಾಗಿದ್ದೇನೆ ಮತ್ತು ನನ್ನ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅಪಾರವಾದ.